ನಮಸ್ಕಾರ ಪ್ರಿಯ ವೀಕ್ಷಕರೇ, ಪಾಪುಲರ್ ಕನ್ನಡ ಟಿವಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಭುವನ ಅನು ಲೋಕೇಶ್. ನಮ್ಮ ಚಾನೆಲ್ನಲ್ಲಿ ಪ್ರಸಾರವಾಗುವಂತಹ ಆಧ್ಯಾತ್ಮಿಕ ಮಾಹಿತಿಗಳ ಬಗ್ಗೆ, ಆಚಾರ ವಿಚಾರಗಳ ಬಗ್ಗೆ ತಿಳ್ಕೊಳ್ಬೇಕಂದ್ರೆ ಈ ಕೂಡಲೇ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೆ ಪಕ್ಕದಲ್ಲಿ ಕಾಣುವಂತಹ ಬೆಲ್ ಐಕನ್ ಕೂಡ ಆಕ್ಟಿವೇಶನ್ ಮಾಡ್ಕೊಳ್ಳಿ. ವೀಕ್ಷಕರೇ, 2024ನೇ ಇಸ್ವಿಯಲ್ಲಿ ಫೆಬ್ರವರಿ ತಿಂಗಳ ಮಾಸ ಭವಿಷ್ಯ ತಿಳ್ಕೊಳ್ಬೇಕಾಗಿದೆ. ಫೆಬ್ರವರಿ ತಿಂಗಳಿನಲ್ಲಿ ದ್ವಾದಶ ರಾಶಿಗಳವರಿಗೆ ಯಾವ ಯಾವ ರಾಶಿಯವರಿಗೆ ಯಾವ ರೀತಿಯಾದಂತಹ ಅನುಕೂಲಗಳಿದೆ, ಅನಾನುಕೂಲಗಳಿದೆಯಾ, ಆಯಾ ರಾಶಿಗಳ ಅನುಗುಣವಾಗಿ ವಿದ್ಯೆ, ಉದ್ಯೋಗ, ವ್ಯಾಪಾರ, ವ್ಯವಹಾರಗಳು ಹೇಗಿದೆ ಅನ್ನೋದನ್ನ ತಿಳ್ಕೊಳ್ಬೇಕಾಗುತ್ತೆ. ಹಾಗಾಗಿ ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ಧನುಸ್ಸು ರಾಶಿಯವರಿಗೆ ಹೇಗಿದೆ ಫೆಬ್ರವರಿ ತಿಂಗಳ ಮಾಸ ಭವಿಷ್ಯದನ್ನ ತಿಳ್ಕೊಳ್ಬೇಕಾಗುತ್ತೆ. ಈ ಒಂದು ಧನುಸ್ಸು ರಾಶಿಯವರಿಗೆ 2024ನೇ ಫೆಬ್ರವರಿಯ ತಿಂಗಳ ಪ್ರಕಾರವಾಗಿ ನೋಡೋದಾದ್ರೆ ಈ ಒಂದು ಧನುಸ್ಸು ರಾಶಿಯವರಿಗೆ ಈ ಒಂದು ತಿಂಗಳು ತುಂಬಾ ಅನುಕೂಲಕರವಾಗಿರುವಂತಹ ತಿಂಗಳಾಗಿದೆ. ನಿಮ್ಮ ಧೈರ್ಯ ಮತ್ತು ಶೌರ್ಯ ಅನ್ನುವಂಥದ್ದು ಹೆಚ್ಚಾಗುವಂಥದ್ದಾಗ್ತದೆ. ನೀವು ಆತ್ಮವಿಶ್ವಾಸದಿಂದ ತುಂಬಿರುತ್ತೀರಿ ಈ ಇಡೀ ತಿಂಗಳು. ಅದರಿಂದಾಗಿ ನಿಮಗೆ ಎದುರಾಗುವಂತಹ ಸವಾಲುಗಳನ್ನ ಕೂಡ ನೀವು ತೊಡೆದು ಹಾಕಲು ಕೂಡ ಒಂದು ಸಾಧ್ಯವಾಗುವಂಥದ್ದಾಗ್ತದೆ. ವೃತ್ತಿ ಜೀವನಕ್ಕೆ ನೋಡುವಂಥದ್ದಾದ್ರೆ ಈ ಒಂದು ಧನುಸ್ಸು ರಾಶಿಯಲ್ಲಿರುವಂತವ್ರಿಗೆ ಈ ಒಂದು ವೃತ್ತಿಯ ದೃಷ್ಟಿಕೋನದಿಂದ ನಿಮಗೆ ಈ ತಿಂಗಳು ಏರಿಳಿತಗಳಿಂದ ತುಂಬಿರುವಂಥದ್ದಾಗಿರ್ತದೆ. ಉದ್ಯೋಗದಲ್ಲಿರುವಂತಹ ಅವರಿಗೆ ಈ ಗ್ರಹಗಳಾಗಿರುವಂತಹ ಅಂದ್ರೆ ಕೇತುವಿನ ಉಪಸ್ಥಿತಿಯಿಂದಾಗಿ ಕೆಲಸದಲ್ಲಿ ವಿಚಲಿತರಾಗುವಂತಹದ್ದಾಗ್ತದೆ. ಈ ವಿಚಲಿತರಾಗುವುದರಿಂದಾಗಿ ಸ್ವಲ್ಪ ಎಲ್ಲೋ ನಿಮಗೆ ಈ ವೃತ್ತಿ ಜೀವನದಲ್ಲಿ ಸ್ವಲ್ಪ ಅಡಚಣೆಗಳಾಗುವಂಥದ್ದಾಗ್ತದೆ. ಉಳಿದಂತೆ ಈ ಧನುಸು ರಾಶಿಯಲ್ಲಿರುವಂತಹ ವಿದ್ಯಾರ್ಥಿಗಳಿಗೆ ಹೇಗಿದೆ ಅಂತ ನೋಡಿದಾಗ ಈ ತಿಂಗಳ ಆರಂಭವು ತುಂಬಾ ಅನುಕೂಲಕರವಾಗಿರ್ತದೆ ಧನುಸು ರಾಶಿಯ ವಿದ್ಯಾರ್ಥಿಗಳಿಗೆ. ಐದನೆಯ ಮನೆಯಲ್ಲಿ ಗುರುವಿನ ಉಪಸ್ಥಿತಿಯು ಹೊಸ ವಿಷಯಗಳನ್ನ ಕಲಿಯುವಂತಹ ಬಯಕೆಯನ್ನ ಉಂಟು ಮಾಡ್ತದೆ. ಇದರಿಂದಾಗಿ ನೀವು ನಿಮ್ಮ ಅಧ್ಯಯನದ ಮೇಲೆ ಗಮನವನ್ನ ಕೇಂದ್ರೀಕರಿಸಲು ಸಾಧ್ಯವಾಗ್ತದೆ ಮತ್ತು ಪೂರ್ಣ ಗಮನದಿಂದ ಅಧ್ಯಯನವನ್ನ ಮಾಡಲು ಸಾಧ್ಯವಾಗುವಂತಹ ರೀತಿಯಾಗಿ ನಿಮ್ಗೆ ಪ್ರೇರೇಪಿಸ್ತಾರೆ. ಈ ರೀತಿಯಾಗಿ ನಿಮ್ಮ ಅಧ್ಯಯನದ ಮೇಲೆ ನೀವು ಗಮನವನ್ನ ಇದು ಮಾಡ್ಲಿಕ್ಕೆ ಸಾಕಷ್ಟು ರೀತಿಯಾಗಿ ಅಧ್ಯಯನಗಳ ಮೇಲೆ ನೀವು ಸಂಪೂರ್ಣವನ್ನ ಗಮನ ಹರಿಸ್ಲಿಕ್ಕೆ ಇದು ಸಾಧ್ಯವಾಗ್ತದೆ. ತಿಂಗಳ ಆರಂಭ ಅನ್ನುವಂಥದ್ದು ಬುಧ ಎರಡನೆಯ ಮನೆಯಲ್ಲಿರ್ತಾನೆ, ಸೂರ್ಯ ಈ ಎರಡೂ ಕೂಡ ಗ್ರಹಗಳು ಎರಡನೇ ಮನೆಯಲ್ಲಿರೋದ್ರಿಂದಾಗಿ ಈ ಒಂದು ಕುಟುಂಬದ ವಿಚಾರಕ್ಕೆ ಬಂದು ನೋಡಿದಾಗ ಧನುಸು ರಾಶಿಯಲ್ಲಿ ಕುಟುಂಬದ ಜೀವನದ ಪರವಾಗಿ ಪರಸ್ಪರ ಸಾಮರಸ್ಯದ ಭಾವನೆಗಳು ಉಂಟಾಗುವಂತಹ ರೀತಿಯಾಗಿರ್ತದೆ. ಈ ಒಂದು ಕುಟುಂಬದ ಜೀವನದಲ್ಲಿ ಧನುಸು ರಾಶಿಯವರಿಗೆ ಆ ಕುಟುಂಬದ ಸದಸ್ಯರು ಒಬ್ಬರನ್ನೊಬ್ಬರು ನೋಡಿಕೊಳ್ತಾರೆ ಮತ್ತು ಒಬ್ಬರಿಗೊಬ್ಬರು ಉತ್ತಮ ಸಲಹೆಗಳನ್ನ ನೀಡ್ತಾರೆ. ಆದಾಗ್ಯೂ ಕ್ರಮವಾಗಿ ನಾಲ್ಕನೆಯ ಮನೆ ಮತ್ತು 10ನೇ ಮನೆಯಲ್ಲಿ ರಾಹು ಮತ್ತು ಕೇತುಗಳ ಉಪಸ್ಥಿತಿಯಿಂದ ಕುಟುಂಬದ ಜೀವನದಲ್ಲಿ ಈ ಒಂದು ಈ ರೀತಿಯಾಗಿರುವಂತಹದ್ದಾಗಿರೋದ್ರಿಂದಾಗಿ ರಾಹು ಕೇತುಗಳ ಉಪಸ್ಥಿತಿಯಿಂದಾಗಿ ಕುಟುಂಬದ ಜೀವನದಲ್ಲಿ ಕೆಲವು ಅಡಚಣೆಗಳು ಉಂಟಾಗುವಂತದ್ದಾಗ್ತದೆ. ಸ್ವಲ್ಪ ಕೆಲವೊಂದು ಅಡಚಣೆಗಳು, ಮನಸ್ತಾಪಗಳು, ನೀವೇನೋ ಒಂದು ಹೇಳ್ತೀರಿ, ಅವರೇನೋ ಒಂದು ಅರ್ಥ ಮಾಡ್ಕೊಳ್ಳುವಂಥದ್ದು, ಈ ರೀತಿಯಾಗಿ ಸ್ವಲ್ಪ ಈ ರೀತಿಯಾಗಿ ಆಗುವಂಥದ್ದು, ಡಿಸ್ಟರ್ಬೆನ್ಸ್ ಆಗುವಂಥದ್ದಾಗ್ತದೆ. ಈ ರೀತಿಯಾಗಿ ಅಡಚಣೆ ಉಂಟಾಗುವಂಥದ್ದಾಗುತ್ತದೆ. ಏನು ಧನುಸ್ಸು ರಾಶಿಯಲ್ಲಿರುವಂತಹವರಿಗೆ ಪ್ರೀತಿಗೆ ಜೀವನಕ್ಕೆ ಸಂಬಂಧಪಟ್ಟಾಗ ಈ ತಿಂಗಳು ಅನುಕೂಲಕರವಾಗಿರ್ತದೆ. ನಿಮ್ಮ ಪ್ರೀತಿಯನ್ನ ನೀವು ಒಪ್ಪಿಕೊಳ್ಳಲು, ಅರ್ಥ ಮಾಡಿಕೊಳ್ಳಲು ಮತ್ತು ಅಂಗೀಕರಿಸಲು ನಿಮಗೆ ಅವಕಾಶ ಅನ್ನುವಂಥದ್ದು ಈ ಫೆಬ್ರವರಿ ತಿಂಗಳಿನಲ್ಲಿ ನಿಮಗೆ ಸಿಗ್ತಾ ಇರ್ತದೆ. ನೀವು ವಿವಾಹಿತರಾಗೇನಾದರೂ ಆಗಿದ್ರೆ, ಈ ಒಂದು ವಿವಾಹಿತರೇನಾದ್ರೂ ಆಗಿದ್ರೆ ತಿಂಗಳ ಆರಂಭವು ಪ್ರಣಯದಿಂದ ತುಂಬಿರುವಂತಹ ರೀತಿಯಾಗಿರ್ತದೆ. ಈ ಒಂದು ಪ್ರಣಯದಿಂದ ತುಂಬಿರುವುದರ ಜೊತೆಗೆ ಪ್ರೀತಿ ಈ ಒಂದು ಮಂಗಳನ ಮತ್ತು ಶುಕ್ರರ ಒಂದು ಏಳನೆಯ ಮನೆಯ ಮೇಲೆ ಪೂರ್ಣ ಶಕ್ತಿ ಹೊಂದಿರುವಂತದ್ರಾಗಿ ಈ ದೃಷ್ಟಿಯನ್ನ ಹಾಯಿಸ್ತಾ ಇರ್ತಾರೆ. ಅದರಿಂದಾಗಿ ಪ್ರೀತಿಯು ನಿಮ್ಮ ಮತ್ತು ನಿಮ್ಮ ಜೀವನ ಸಂಗಾತಿಯ ನಡುವೆ ಹೆಚ್ಚಾಗ್ತದೆ. ವಿವಾಹಿತರಾಗಿದ್ರೆ ಈ ಒಂದು ಮಂಗಳ ಹಾಗೂ ಶುಕ್ರರ ಒಂದು ಪೂರ್ಣ ದೃಷ್ಟಿ ಏಳನೇ ಮನೆಯ ಮೇಲೆ ಇರೋದ್ರಿಂದಾಗಿ ಆ ಒಂದು ಶಕ್ತಿ ದೃಷ್ಟಿಕೋನ ಅನ್ನೋದು ನಿಮ್ಮ ಹಾಗೂ ನಿಮ್ಮ ಸಂಗಾತಿಯ ನಡುವೆ ಒಂದು ಉತ್ತಮ ಬಾಂಧವ್ಯವನ್ನ, ಆ ನಡುವೆ ಹೆಚ್ಚಿನ ಪ್ರೀತಿಯನ್ನ ಸೃಷ್ಟಿ ಮಾಡುವಂಥದ್ದಾಗ್ತದೆ. ಹಾಗೂ ನಿಮ್ಮ ಹಣಕಾಸಿನ ವಿಚಾರಕ್ಕೆ, ಆರ್ಥಿಕ ಪರಿಸ್ಥಿತಿಗೆ ಬಂದಾಗ ಈ ಒಂದು ಧನುಸು ರಾಶಿಯಲ್ಲಿರುವಂಥವ್ರಿಗೆ ಈ ಒಂದು ಹಣಕಾಸಿನ ಉಪಸ್ಥಿತಿ ನೋಡುವಾಗ ಈ ಒಂದು ತಿಂಗಳ ಕಾಲ ನೀವು ವಿಶೇಷವಾಗಿ ಪ್ರಯೋಜನವನ್ನ ಪಡೀತೀರಿ ಮತ್ತು ನಿಮ್ಮ ವೆಚ್ಚಗಳು ಪೂರ್ಣವಾಗಿ ನಿಯಂತ್ರಣದಲ್ಲಿರ್ತದೆ. ನಿಮ್ಮ ಒಂದು ವೆಚ್ಚಗಳು ಅನ್ನೋದು ನಿಯಂತ್ರಣದಲ್ಲಿರ್ತದೆ. ಆರ್ಥಿಕ ಸವಾಲುಗಳನ್ನು ತೊಡೆದು ಹಾಕುವಲ್ಲಿ ಶನಿಯು ನಿಮಗೆ ಸಹಾಯವನ್ನ ಮಾಡ್ತಾರೆ. ಅದರಿಂದ ನೀವು ಈ ಅವಕಾಶಗಳನ್ನ ಸದುಪಯೋಗ ಪಡಿಸ್ಕೊಳ್ಬೇಕಾಗ್ತದೆ, ಉಪಯೋಗಿಸ್ಕೊಳ್ಬೇಕಾಗ್ತದೆ ಧನುಸು ರಾಶಿಯವರು. ಇನ್ನು ಆರೋಗ್ಯದ ಪರವಾಗಿ ನೋಡುವಂಥದ್ದಾದ್ರೆ ಸಂಬಂಧಿಸಿದಂತೆ ಈ ತಿಂಗಳು ಮಿಶ್ರಮ ಫಲಿತಾಂಶಗಳನ್ನು ನೋಡ್ತೀರಿ. ನಿಮ್ಮ ಜನ್ಮ ಕುಂಡಲಿಯ ಮೂರನೆಯ ಮನೆಯಲ್ಲಿ ಕುಳಿತಿರುವಂತಹ ಶನಿಯು ನಿಮಗೆ ಸೋಮಾರಿತನವನ್ನ ನೀಡ್ತಾನೆ. ಏಕೆಂದರೆ ನೀವು ಸವಾಲುಗಳನ್ನ ಎದುರಿಸಲು ಬಯಸುತ್ತೀರಿ ಅಥವಾ ನೀವು ಸವಾಲುಗಳನ್ನ ಒಪ್ಪಿಕೊಳ್ತೀರಿ ಎಂದು ಅದು ನಿಮ್ಮನ್ನ ಪರೀಕ್ಷಿಸುವಂತ ರೀತಿಯಾಗಿರ್ತದೆ. ಈ ಒಂದು ಆರೋಗ್ಯದ ದೃಷ್ಟಿಕೋನದಿಂದಲೂ ಕೂಡ ನಿಮಗೆ ಸೋಂಬೇರಿತನ ಅನ್ನುವಂಥದ್ದು ಬರುವಂಥದ್ದು ಯಾವ ಕಾರಣಕ್ಕೆ ಅಂದ್ರೆ, ನೀವು ಸವಾಲುಗಳನ್ನ ಎದುರಿಸ್ತೀರಿ, ಆ ಸವಾಲುಗಳನ್ನ ನೀವು ಎದುರಿಸ್ಲಿಕ್ಕೆ ಸಿದ್ಧರಾಗ್ತೀರಿ, ಅದನ್ನ ಸಿದ್ಧರಾಗಿದ್ದೀರಿ ಅಥವಾ ಎದುರಿಸ್ತೀರಾ, ಎದುರಿಸ್ಲಿಕ್ಕಾಗುತ್ತಾ ಇಲ್ವಾ ಅನ್ನುವಂಥದ್ರ ಬಗ್ಗೆ ಶನಿಯು ನಿಮಗೆ ಪರೀಕ್ಷಿಸ್ತಾ ಇರ್ತಾನೆ. ಈ ವಿಧವಾಗಿ ಇರುವಂತದ್ದಾಗಿದೆ. ಹಾಗಾಗಿ ನೀವು ಸೋಮಾರಿತನವನ್ನ ಬಿಟ್ಟು ಎಲ್ಲವನ್ನ ಮುನ್ನುಗ್ಗಿಸ್ಕೊಂಡು ಹೋಗ್ಬೇಕಾಗತ್ತೆ. ಇನ್ನು ಪರಿಹಾರ, ನೀವು ಪ್ರತಿ ಗುರುವಾರವೂ ಕೂಡ ಉಪವಾಸ ಆಚರಣೆ ಮಾಡೋದ್ರಿಂದಾಗಿ ಸಾಕಷ್ಟು ಅನುಕೂಲತೆಗಳನ್ನ ನೀವು ಧನುಸ್ಸು ರಾಶಿಯವರು ನೋಡ್ತಾ ಹೋಗ್ತೀರಿ. ಈ ವಿಧವಾಗಿತ್ತು ಧನುಸ್ಸು ರಾಶಿಯವರ ಫೆಬ್ರವರಿ ತಿಂಗಳ ಮಾಸ ಭವಿಷ್ಯ. ನೀವು ಕೂಡ ನಿಮ್ಮ ರಾಶಿಯನ್ನು ತಿಳ್ಕೊಂಡು ನಮ್ಮ ಚಾನೆಲ್ನಲ್ಲಿ ಪ್ರಸಾರವಾಗುವಂತಹ ಮಾಸ ಭವಿಷ್ಯನ ರಾಶಿಗಳ ಅನುಗುಣವಾಗಿ ತಿಳ್ಕೊಂಡು ತಿಳಿಸ್ತಾ ಎಲ್ರಿಗೂ ಒಳ್ಳೆಯದಾಗ್ಲಿ. ಧನ್ಯವಾದಗಳು. ಇನ್ನು ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.